ಉದ್ಘಾಟನೆ ಸಮಯದಲ್ಲಿ ಅಲ್ಲಿ ನಮ್ಮ ಈಗ ಇದ್ದ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರು ಎಲ್ಲರೂ ಆಹ್ವಾನಿಸಿದ್ರು ರೀ. ಆದ್ರೆ ಅದೇ ಟೈಮಿದಾಗ ಮೊದಲು ಅಧ್ಯಕ್ಷರಾದ ಹಾಲಿ ಶಾಸಕರು ಮಾತನಾಡಿದರು. ಅವರು ಮಾತನಾಡಿದ ಮೇಲೆ ನಮ್ಮ ಮಾಜಿ ಶಾಸಕರು ಮಾತಾಡಿದ್ರು ರೀ. ಅವ್ರು ಇದ್ದ ಫಿಗರ್ ಹೇಳಿದ್ರು ರೀ. ಏನಂತಂದ್ರೆ, ಮೊದಲ ನಾ ಈಗಾಗಲೇ ಅದರ ಬದ್ದಲ ನಮ್ಮ ಮನೆಗೆ ಬಂದಿದ್ದರು, ಎಲ್ಲ ಮನೆ ಪ್ಲಾಟ್ದವ್ರನ್ನ ಕರೆದೆವು, ಕೂಡ್ಸಿದೆವು. ಕರೆಂಟ್ ಬದ್ದಲ್ ನಾವು ಅಲ್ಲೇ ಬಂದು ವಿಚಾರ ಮಾಡ್ತೀನಿ ಅಂತೇಳಿ ಶಾಲೆಯಲ್ಲಿ ಕೂಡ್ಸಿದ್ರು ರೀ. ಕೂಡ್ಸಿದಾಗ ಕರೆಂಟ್ ಸಲುವಾಗಿ ನಾವು ಲೆಟ್ರು ಕೊಡ್ತೀವಿ KEBಗೆ ಅಂದ್ರು ರೀ. ಆ ನಂತರ ಲೆಟ್ರು ಕೊಟ್ಟಾರ್ರಿ. ಮತ್ತು ಅವರು ಅಲ್ಲಿ ಅವತ್ತು ಕರೆಂಟ್ ಕೊಡ್ಸಿದ್ರಿ. ನಮ್ಗೆ ಫೋನ್ ಹಚ್ಚಿ ಎಲ್ಲ ಜನರು ಇದ್ದೀವಿ ರೀ, ಕರೆಂಟ್ ಕೊಡ್ಸ್ಯಾರ ರೀ. ಯಾವಾಗ ರೀ? ನವಂಬರ್ದಾಗ ರೀ. ಮೀಟರ್ ಸಲುವಾಗಿ ಮಾತಾಡಿದರು. ಆದ್ರೆ ಮುಂದೆ ದೃಢೀಕರಣ ಮಾಡಿ ಕಿಸಿಂದ ಮೀಟರ್ ಮಾಡ್ತೀವಿ ಅಂತ ಅಂದಿದ್ರು ಸರ್. ಅಟ್ ಅವ್ರು ಮಾತಾಡಿದರು. ಹೊಳ್ಳಿ ಅದ್ರ ಬದಲು ಶಾಸಕರು ಮತ್ತೊಮ್ಮೆ ಎದ್ದು ಹೋದ್ರಿ. ಎದ್ದು ಹೋಗಿ ಏನು ಹೇಳಿದ್ರಿ? ಇಲ್ಲ, ನಾಗ ಈಗಾಗಲೇ 8 ಲಕ್ಷ ರೂಪಾಯಿ ಕೊಟ್ಟಿನು ಅಂದ್ರೆ ಅವ್ರು. 8 ಲಕ್ಷ ರೂಪಾಯಿ ಯಾರ ಕೈ ಕೊಟ್ರಿ ಇವರು? ಮೀಟರ್ ಮಾಡೋದನ್ನ 114 ಮಂದಿ ಮಾಡ್ಯಾರ. 3000 ಮ್ಯಾಲೆ ಇಟ್ಟು ಚಿಲ್ಲರ್ ಐತ್ರಿ. ಏನ್ರಿ ಮೀಟರ್ದು? ಮತ್ತು 3600. ಇದ್ರ ಪ್ರಕಾರ 114 ಮಾಡ್ಯಾರ. ಇನ್ನು ಉಳಿದವರು ಕೆಲವೊಂದು 8-10 ಮಂದಿ ಸ್ವಂತ ಮಾಡಿಸ್ಕೊಂಡಾರ. ಮತ್ತು ಹೆಂಗೆ ಮಾಡ್ಯಾರ ಅಂದ್ರೆ ಮೀಟ್ರ BJP ಅವ್ರು ಏನಿದಾರೆ ಅಲ್ಲಿ ಮಾಡ್ಯಾರು, ಕಾಂಗ್ರೆಸ್ನವರು ಬಿಟ್ಟಾರ. ಇದು ಪಕ್ಷಪಾತ. ಈಗ ಹಾಲಿ ಇದ್ದ ಶಾಸಕರು ಪಕ್ಷಪಾತ ಮಾಡಬಾರ್ದು. ಮತ್ತು ಅವತ್ತು ಇನ್ನೊಂದು ಏನು ಹೇಳಿದ್ರಿ, 8 ಲಕ್ಷ ಅವ್ರು ಯಾರಿಗೆ ಕೊಟ್ಟಾರದು ಅದೊಂದು ಖಂಡನೆ ಮಾಡ್ರಿ. ಇನ್ನೊಂದಂದ್ರೆ ಪ್ರೋಟೋಕಾಲ್ ಪ್ರಕಾರ ಯಾಕೆ ಇದನ್ನು ಮಾಡಿದ್ರು ಏನೋ ಒಂದು ಮಾತು ಅಂದ್ರೆ ಅವರು, ಅದು ತಪ್ಪು ರೀ. ಸ್ಟೇಜ್ ಮೇಲೆ BJP ಅವರು ಬಂದು ಕೂತಾರ್ರಿ, ಪ್ರಧಾನ ಕಾರ್ಯದರ್ಶಿನೂ ಅದಾರ, BJP ಅಧ್ಯಕ್ಷರು ಅದಾರ, ಎಲ್ಲರೂ ಕೂತಾರ. ಅದನ್ನು ಅವರು ಇವ್ರು ಪ್ರೋಟೋಕಾಲ್ ಪ್ರಕಾರ ಯಾಕೆ ಇದನ್ನು ಮಾಡಿದ್ರು ಏನು ಅಂದಾರಲ್ಲ, ಅದನ್ನು ಖಂಡಿಸ್ತೀವಿ ನಾವು. ಅದಾಗಬಾರ್ದು ರೀ. ಯಾಕಂದ್ರೆ ದುಡ್ದಾರ್ರಿ. ಅಂಬೇಡ್ಕರ್ ವಸತಿ ಶಾಲೆಗೆ ಆನಂದ್ ನ್ಯಾಮಗೌಡ್ರು ಭಾಳ ಕಷ್ಟಪಟ್ಟರು. ಸ್ವತಃ ನಾ ಪೆಂಡಾರಿ ನನ್ನ ಸಲುವಾಗಿ ಉತಾರಿ ತೆಗ್ಸಾಕ ನನಗೆ ಹೇಳಿದರು. 8 ದಿನ ಅಡ್ಡಾಡಿ ಅದನ್ನು ಉತಾರಿ ತೆಗೆದು ಕೊಟ್ಟಿನಿ ರೀ. ಅದ್ರ ಸಲುವಾಗಿ ದುಡ್ದಾರು, ಅದಕ್ಕೆ ಭಾಳ ಪ್ರಯತ್ನ ಪಟ್ಟರು. ಅವ್ರ ಹಸ್ತದ ಮುಖಾಂತರ ಅದು ಕಟ್ಟಡ ಆಗೈತಿ, ಮಂಜೂರು ಮಾಡ್ಯಾರು. ಅವ್ರು ಇವ್ರು ಅಂದದ್ದು ನಾವು ಖಂಡಿಸ್ತೀವಿ ಅಂತೇಳಿ ನನ್ನೊಂದು ವಿನಂತಿ.
ನಾ ಈಗ 8 ಲಕ್ಷ ರೂಪಾಯಿ ನಾ ಕೊಟ್ಟನು ಶಾಸಕಾಗಿ, ನಿಮ್ಮ ಬಡವ್ರು ಅದರಿ, ಮೀಟರ್ ಮಾಡ್ಕೊಳಕ್ ಕೊಟ್ಟನು, ಎಲ್ಲಾರು ಮಾಡ್ಕೊರಪ್ಪ ತಂದು ಹೇಳಿದ್ರಂದ್ರೆ ನಾವು ವೈಯಕ್ತಿಕ ಅವ್ರನ್ನ ಕೇಳ್ತಿದ್ವಿ. ನಮ್ಗೆ ಯಾವ್ದು ವಿಷಯ ಗೊತ್ತಿಲ್ಲ.
ಇನ್ನ 8 ಲಕ್ಷ ಆಗಿ.
ಅವ್ರು ಕೊಟ್ಟಾರ ನಮ್ಗೆ ಗೊತ್ತಿಲ್ಲ. ಈಗ ನಮ್ಗೆ ಮೀಟರ್ ಆದ್ರೆ ನೀವು 3500 ರೂಪಾಯಿ ಕೊಡ್ರಿ, ನಾವು ಮೀಟರ್ ಮಾಡ್ತೀವಿ ಅಂತ ಹೇಳ್ತಾರೆ. ನಾವು ಸ್ವಂತ ಏನೈತಿಲ್ಲ, ನಾವು ಲೈನ್ ಎಳ್ಕೊಂಡಿವಿ, ನಾವು ಸ್ವಂತ ಮಾಡ್ಕೋತೀವಿ. ನಾ ಇನ್ನೂ ಅಂದ್ರೆ ಏನೈತೆ, ನಾವು ಅಣ್ಣ ಸರ್ ಹೇಳ್ತೀವಿ, ನಮ್ಗೆ ಮೀಟರ್ ಅವ್ರು ಮಾಡ್ಯಾರ್ರಿ, ಅವ್ರು ಮಾಡಿಲ್ಲ ನೀವು ಮಾಡ್ರಿ, ನಾವು ಅವ್ರಿಗೆ ಅಣ್ಣ ಸರ್ ನಾವು ಹೇಳ್ತೀವಿ ಅವ್ರಿಗೆ. ನಮ್ಮ ಶಾಸಕರಿಗೆ ಅವ್ರು ನಮ್ಮನ್ನ ಹಿಡ್ಕೊಂಬಂದಾಗ ನಾವು ಈಗ ಅವ್ರಿಗೆ ಹೇಳ್ಬೇಕಾಗ ಇವ್ರು ಮಾಡಿದ್ರೆ ಅಂದ್ರೆ ಇವ್ರದ್ದು ಹೇಳ್ತಿದ್ವಿ ನಾವು. ಇವ್ರು ಒಂದು ಸಮಾಜ ಒಗಿದು, ಒಂದು ಕಡೆ ಮುಗಿದು, ಒಂದು ಮನೆ ಬಿಡುದು, ಒಂದು ಮನೆ ಬಿಡುದು, ಒಂದು ಮನೆ ಮಾಡೋದು, ಈ ತರ ಭೇದ ಭಾವ ಮಾಡ್ತಂದ್ರೆ ಅಲ್ಲಿ ಪಕ್ಷೇತರ ಅನ್ನೋದು ಭಾಳ ತೊಂದರೆ ಆಕತ್ತೆ, ಸಮಾಜದಾಗ ಬೆಳಕಾಕತ್ತೆ.
ಇವ್ರು ಯಾರು ಈಗ ಯಾರ ಕೈಯಾಗ ಕೊಟ್ಟಾರತ್ತೀರಿ ನೀವು?
ಯಾಕೆ ಕೊಟ್ಟಾರ ಗೊತ್ತಿಲ್ಲ, ವಿಷಯನೇ ಗೊತ್ತಿಲ್ಲ ಅದು.
ಅವ್ರಿಗೆ
ಆ ವಿಷಯ ನಮ್ಗೆ ನಮ್ಗೆ ಅವ್ರು ಹೇಳಿಲ್ಲ, ನಮ್ಗೆ ಆ ವಿಷಯನೂ ಗೊತ್ತಿಲ್ಲ, ನಮ್ಗೆ ಅದು ಆ ಮಾರ್ಗದಾಗ ಇಲ್ಲ ಇಲ್ಲ.
ಹೇಳಿದ್ದು ಅವರೇ.
ಈಗ ತಮ್ಮ
ಯಾರ ಕೈ ಕೊಟ್ಟರು ಅದು ಕೊಟ್ಟರೆ.
ಮೊನ್ನೆ ಇದ್ರಾಗ ಅವ್ರದ್ದು ಏನಾದ್ರಿ ಅಂಬೇಡ್ಕರ್, ಬಿ.ಆರ್. ಅಂಬೇಡ್ಕರ್ ಸಾಹೇಬ್ರದ ಇದ್ರಾಗ ಸಾಲಿ ಉದ್ಘಾಟನೆದೊಳಗ ಏನ ತಮ್ಮ ತಮ್ಮ ಬಾಯಿನ ಹೇಳಿದ್ರಲ್ಲ, 8 ಲಕ್ಷ ಕೊಟ್ಟು ಅಂದಾಗ ನಮ್ಗೆ ಅದು ನೋವು ಆತ್ರಿ. ಯಾರಿಗೆ ಕೊಟ್ಟಾರು? ಇಡೀ ನೀವು ಮಡ್ಡಿ ಪ್ಲಾಟ್ದ ಹೆಸರು ತಗೋತೀರಿ, ಮಡ್ಡಿ ಪ್ಲಾಟ್ ಹೆಸರು ತಗೋಬೇಡ್ರಿ. ಯಾರಿಗೆ ಕೊಟ್ಟಾರ ಅವ್ರ ಹೆಸರು ಒಂದು ಅರ್ಥ ಅನ್ರಿ. ಇನ್ನು ಇಡೀ ಪ್ಲಾಟದ ತೊಂದ್ರೆ ಪ್ಲಾಟ್ದವ್ರು ಯಾರು ತಗೊಂಡಾರು? ಎಲ್ಲರಿಗೂ ಬೇಕಲ್ಲ. ನಾವು ತಗೊಳ್ಳಲ್ಲ, ನೋವು ಆಕತ್ ನಮ್ಗೆ. ನಾವ್ಯಾಕೆ ನಾವು ಇದನ್ನ ತಗೊಂಡ್ ಅಂತ ಹೇಳ್ಬೇಕಾಗತ್ತೆ. ಅದಕ್ಕೆ ನಾವೇನು ಹೇಳ್ತೀವಿ, ನೀವು ಯಾಕೆ ಅಂದ್ರೆ ಅವ್ರ ಹೆಸರು ವೈಯಕ್ತಿಕ ಒಂದು ಲಿಸ್ಟ್ ಮಾಡಿ ಅವ್ರವ್ರ ಹೆಸರು ಹಾಕಿ.
ಹೊಳ್ಳಿ ಅವ್ರು ಅಬ್ಜೆಕ್ಟ್ ಇಷ್ಟ ಮುಗ್ದಾವ ಡೇಟ, ಇದ್ರ ಮೇಲೆ ತೊಗೊಳಕ್ ಬರಂಗಿಲ್ಲ, ಇದ್ರ ಮೇಲೆ ಕೊಡಕ್ ಬರಂಗಿಲ್ಲ ಅಂತ.
ನಮ್ಗೆ ಹಾಕಬೇಡ. ಮತ್ತೆ ಇದಕ್ಕೆ ಈಗ ಏನೈತಿಲ್ಲ, ಈಗ ನೀವೇನು ಅಂತದ್ದು ಇದು ತಪ್ಪಿಲ್ಲ. ಈ ತಪ್ಪಿಗೆ ನೀವು ಈಗ ಇದಕ್ಕೆ ಕ್ಷಮೆ ಆಗ್ಬೇಕ್ರಿ, ಕೇಳ್ಕೋಬೇಕು ಅದಕ್ಕೆ ಎಲ್ಲರಿಗೂ. ಈಗ ನೀವು ಅಧಿಕಾರದಾಗಿದ್ದು ನೀವು ಶಾಸಕರಾಗಿ ನೀವು ರೊಕ್ಕ ಕೊಟ್ಟನು ನಾ ಮಾಡ್ಸೀನಿ ಅಂದ್ರ ನಾವು ರೊಕ್ಕ ತಗೊಂಡಿಲ್ಲ, ನಾವು ಮಾಡಿಲ್ಲ, ನಾವು ಸ್ವಂತ ಲೈನ್ ಇಳಿಸ್ಕೊಂಡಿವಿ ನಾವು. ನಾವ್ಯಾಕೆ ನಿಮ್ಮ ಹಂಗಿನಾಗಿರ್ಬೇಕಾಗಿತ್ತು? ಅದನ್ನ ನೀವು ಪೂರ್ವವಾಗಿ ಅದನ್ನ ನಮ್ಗೆ ಅದನ್ನ ನೀವು ಕನ್ನಡಿ ತಿಳಿಸ್ಬೇಕು, ನಮಗೆ ತೋರಿಸ್ಬೇಕು ಅದನ್ನ.
8 ಲಕ್ಷ ಹೋಗೋದು.
ಎಲ್ಲರಿಗೂ ಕೊಟ್ಟರೆ ನೀವು ಅಡ್ಡಿ ಪ್ಲಾಟ್ದಾಗ ಏನು ಹೆಸರು ಐತಿಲ್ಲ, ಮಲ್ಲಿ ಪ್ಲಾಟ್ದವ್ರು ಬಿಡಲ್ಲ, ಯಾರು ಮಾಡಿರಿ ಅದನ್ನ ಒಟ್ಟು ತೋರಿಸಿ ನಮ್ಗೆ ಕೊಡ್ರಿ ಅಂದ್ರೆ ನಾವು ಗಪ್ಪಿರ್ತೀವಿ. ನಾವೇನು ನಾವು ಅದಕ್ಕೆ ನಾವು ನಮ್ಗೆ ನಮ್ಮ ಮುಟ್ಟೈತೆ ಅಂದ್ರೆ ನಾವು ಅದಕ್ಕೆ ಕ್ಷಮೆ ಕೇಳ್ತೀವಿ. ಹೌದ್ರಿ ಗುರುಗಳ, ನಾವು ಮಾಡೇರಿ, ನಾವು ತಗೊಂಡು ಕರೆಯುತ್ತೀವಿ. ನಮಗೆ ಮಾಡೇ ಇಲ್ಲ, ನಮಗೆ ಕುಡಿಸೇ ಇಲ್ಲ, ನಮಗೆ ಕೇಳೇ ಇಲ್ಲ, ನಾವು ನಮ್ಮಂತೇಳಿ ನಾವು ಏನು ನಮ್ಗೆ ವಿಷಯನೇ ಎತ್ತಿಲ್ಲ. ಮತ್ತು 8 ಲಕ್ಷ ಕೊಟ್ಟು ನಮ್ಮ ಪ್ಲಾಟ್, 8 ಲಕ್ಷ ಕೊಟ್ಟು ಪ್ಲಾಟ್ ಅಂದ್ರೆ ಪ್ಲಾಟ್ದಾಗ ಎಲ್ಲರೂ ಇದ್ದಾರ್ದ ಎಲ್ಲರಿಗೂ ನೋವು ಆಕತಿ. ಅದಕ್ಕೆ ನಾವೇನೈತಿಲ್ಲ, ಇದನ್ನ ನೀವು ಅದಕ್ಕೆ ಬಂದು ನೀವು ಅದಕ್ಕೆ ವಿನ ಅದನ್ನ ನೀವು ಅದನ್ನ ಜಾರಿ ಮಾಡಬೇಕು. ಅದನ್ನ ನೀವು ನಮ್ಗೆ ವಿನ ಅದನ್ನ ನಮ್ಗೆ ಪೂರಕವಾಗಿ ಅದನ್ನ ಏನೈತಿಲ್ಲ ನಮ್ಗೆ ತೋರಿಸ್ಕೊಡ್ಬೇಕು. ಎಲ್ಲರಿಗೂ ಯಾರಿಗೆ ಕೊಟ್ಟರೆ ಯಾರಿಗಿಲ್ಲ ಅದನ್ನ ನಮ್ಗೆ ತೋರಿಸಿ ಹೇಳ್ಬೇಕು. ಸುಳ್ಳ ನಮ್ಮ ಹೆಸರು ತಗೊಂಡು ನೀವು ಇದನ್ನ ಮಾಡಬೇಡಿ.